ನಮ್ ಪ್ರಿನ್ಸಿ ನಮ್ ಫ್ರೆಂಡು ಏನು ಅನ್ನಲ್ಲ ಅಂತೆಲ್ಲ ಹೇಳ್ತಾನೆ ಸರ್ ಅವನು.
ಇಲ್ಲ ಸರ್, ನೀವು ನಮ್ಮ ಫ್ರೆಂಡ ಸರ್. ನಿಮ್ಮ ವಯಸ್ಸೇನು ನನ್ನ ವಯಸ್ಸೇನು ಸರ್? ನಮ್ಮ ದೊಡ್ಡಪ್ಪನೇಜು ಸರ್ ನೀವು. ನನ್ನ ಫ್ರೆಂಡ್ ಹೆಂಗೆ ಆಗಕ್ಕೆ ಸಾಧ್ಯ ಸರ್? ನನ್ನ ಯೂತ್ಸು ಸರ್ ನನ್ನ ಫ್ರೆಂಡು, ವಯಸ್ಸಾಗಿರೋರೆಲ್ಲ.
ನೆಟ್ ಕ್ಲೀನ್ ಮಾಡ್ಬೇಕಲ್ವಾ?
ಕ್ಲೀನ್ ಮಾಡಕ್ ಪೆನಲ್ ಹಾಕ್ಬೇಕಲ್ವಾ?
ಪೆನಲ್ ತಗೋಬೇಕಲ್ವಾ?
ಪೆನಲ್ ತಗೋ ಕಾಸ್ ಬೇಕಲ್ವಾ?
ಕಾಸ್ ಜೋಬಲ್ಲಿ ಇಟ್ಕೊಂಡಿರ್ಬೇಕಲ್ವಾ?
ಸಂಬಳ ಆಗಿರ್ಬೇಕಲ್ವಾ?
ದುಡ್ಡು ಏನ್ ಮಾಡ್ತೀಯಾ?
ಬಾರಲ್ಲೆಲ್ಲ ಕುಡ್ಬಿಟ್ವು ಅಲ್ವಾ?
ಅಕ್ಕನ್ ಸಾವಿರ ಸತಿ ಹೇಳಿದೀನಿ ಇವ್ರಿಗೆಲ್ಲ ಮನೆಯಿಂದ ಆಚೆ ಬರ್ಬೇಡ್ರಿ ಅಂತ.
ಬಾಯಿ ಅಕ್ರ ನಾಳೆ ಬೆಳಿಗ್ಗೆ ಎದ್ದೇಳ್ಬಾರ್ದು, ಗೊತ್ತಾಯ್ತು ನೀನು.
ಹೋಗಿ ಎಲ್ಲಾರು ಹೋರಿ. ನೀವೇ ನೋಡ್ತಾ ಇದೀರ. ವಾರ ಹೊರಡಿಕೆ ವಾರ, ಐ ವಾರ, ಐ ಕರಿಯ ವಾ ಮನೆಗೆ ವಾ ಹೊರಡಿಕೆ.
ಅಕ್ಕ ನೀನೋಗ ಮನೆಗ್ಲೇ.
ನಾನು ಹೋಗ್ಬೇಕಾ? ನೀನ್ ಹೋಗ ತೆಗಾಮಚ್ಚ ಹೊಡಿಕ್ಲೇ. ಐ ರಾಕಿ ಚಪರ, ಐ ವಾ ಒಳ್ಳೆ ವಾ ಮನೆಗೆ, ವಾ ಮನೆಗೆ.
ಊಟ ಬೇಕು.
ಊಟ ಬೇಕಾ ನಿಂಗೆ? ತಗೋ ನೀನ್ ಅಕ್ಕ. ಅಣ್ಣ ಹೊಟ್ಟೆಗೆ ಅನ್ನ ತಿಂತಾರ, ಏಳು ತಿಂತಾರ ಅಣ್ಣ ನನ್ನ ಮಕ್ಕಳು. ಊಟ ಮಾಡಿ 3 ದಿವಸ ಆಗೈತೆ ಅಂದ್ರೆ ಬಾಯಿಗೆ ಮಣ್ಣಾಕೋ ನೀ ಬೋಳಿ ಮಗ. ಇನ್ನೂ ಬೇಕಾ ಊಟ? ತಗೋ.
ನೀನೇ ತಿನ್ನೋದು.
ಸೈಡ್ಸ್ ಬೇಕಾ ಸ್ವಲ್ಪ? ತಗೋ. ಏನ್ ಗುರಾಯಿಸ್ತೀಯ? ಹೋಗ ಮನೆಗೆ.
ಆಮೇಲೆ ಬಂದು ನೋಡ್ಕೊಂತೀನಿ ನಿನ್ನ.
ಏನ ಬಂದ್ ನೋಡ್ಕೊಂಡು ಹೋಗ, ಮುಚ್ಕೊಂಡು ಹೊರಡಿಕ್ಲೇ. ಈ ನನ್ ಮಕ್ಳು ತಿನ್ಬಿಟ್ಟು ಏನ್ ಕೆಲ್ಸ? ಐ ಹೋಗ ಮನೆ, ಹೋಗ ಮನೆಗೆ, ಹೋಗ ಮನೆಗೆ. ಐ ಹೋಗ ಹೋಗ ಹೊರಡಿಕೆ, ಹೋಗ ಮನೆಗೆ. ಎಲ್ಲ ಗೋಳಿ ಐ ನಿಂಗೇನ್ ಸಪ್ರೇಟ್ ಆಗಿ ಹೇಳ್ಕೊ. ಹೋಗ ಮನೆಗೆ, ಹೋಗ.
ಹೋದೆ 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 ಹೋದೆ.
ಹೋರ ಎಲ್ಲ ಹೋಯ್ತಾ ಇರ್ಬೇಕು ಸುಮ್ನೆ. ಇವನೊಬ್ಬ ಬೇವರ್ಸಿ. ಐ
ಯಾಕೆ ಹೌಚ್ಕೊಂಡಿದ್ಯಾ? ದಮ್ಮಿದೆ ಇಲ್ಲಿ ಬಂದು ಮಾತಾಡಲ್ಲ.
ನಡಿ ನಿನ್ನ ಅಕ್ಕನ್ ಮನೆಗೆ.
ಆ ಕೋಲ್ ಇಟ್ಬಿಟ್ಟು ಬರೋ, ನೋಡ್ಕೊಂತೀನಿ ನಿನ್ನಲ್ಲಿ.
ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು.
ಆ ಹೆಂಗೋ ಗುರು ಕೋಳಿ ಅವ್ರ ಅಮ್ಮ ಇಲ್ಲ, ತೂ ಸಾರಿ ಮೊಟ್ಟೆ ಅವ್ರ ಅಮ್ಮ ಇಲ್ಲ. ಬರೋ ರೋಡೆ 3 ಮೊಟ್ಟೆ ಎತ್ಕೊಂಡು ಹೋಗ್ಬಿಡು. ಆ ಎರಡು ಹೆಂಗೋ ಬಂದ್ಬಿಡ್ತು ಗುರು. ಇನ್ನೊಂದು ಇನ್ನೊಂದು ಆ ಆ ಬಾ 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 ಅದು ಅದು ಅದು. ಆ ಹೆಂಗೋ 3 ಮೊಟ್ಟೆ ಬಂದ್ಬಿಡ್ತು ಗುರು. ಇದ್ರಲ್ಲಿ ಒಂದು ಆಮ್ಲೆಟ್ ಮಾಡ್ಕೊಂಡು ಮಿಕ್ಕಿದ ಎರಡಲ್ಲಿ ಎಗ್ ರೈಸ್ ಮಾಡ್ಕೊಂಡು ತಿಂತಾ ಇದ್ರೆ ಆ ಮಜಾನೇ ಬೇರೆ.
ಇವರೇ ಮಾತಾಡ್ತು.
ಬೆಲ್ ಹೊಡೆಯೋ ತನಕ ಯಾರಿಗೂ ಊಟ ಇಲ್ಲ, ಯಾರಿಗೂ ಊಟ ಇಲ್ಲ ಇವತ್ತು.
ಸರ್ ನೀವೇನು 3 ಮಕ್ಳು ತಿನ್ಬಿಟ್ಟು ಬಂದಿರ್ತೀರ ಮನೇಲಿ, ನಮ್ ಕಷ್ಟ ನಮಗ್ ಗೊತ್ತು ಸರ್. ಒಂದೇ ಒಂದ್ ಕಿವಿ ಮಾತು ಹೇಳ್ಬಿಡ್ತೀನಿ ಸರ್, 3 ವಾರ ಆದ್ಮೇಲೆ ಬಂದಿರೋ ಪ್ರಿನ್ಸಿಪಲ್ ನಿಮ್ಗೆ ಇಷ್ಟಿರ್ಬೇಕಾದ್ರೆ ಫಸ್ಟ್ ವಾರದಿಂದ ಇರೋ ಸ್ಟೂಡೆಂಟ್ಗಳು ನಮ್ಗೆ ಎಷ್ಟಿರ್ಬೇಡ ಸರ್.
ಶಿವ, ನಿನ್ಗೊಂದ್ ಮಾತು ಹೇಳ.
ಏನ್ ಹೇಳ?
ನಿನಗೆ ನಿನ್ ಲವರ್ ಅಂದ್ರೆ ಇಷ್ಟನಾ, ನಿಮ್ಮ ಅಮ್ಮ ಅಂದ್ರೆ ಇಷ್ಟನಾ?
ಏನ್ ಹೇಳ್ತಲೇ, ನನಗೆ ನಮ್ಮ ಅಮ್ಮ ಅಂದ್ರೆ ಇಷ್ಟ.
ಮತ್ ನಿಮ್ಮ ಹುಡುಗಿ ನಾನು ಕೊಡ ಮತ್ತೆ.
ನಿನ್ನ ಅವನ್.
Горят воспоминания.
ಯಾಕ್ಲೆ
ಲೇ ಹಿಂಗ್ಯಾಕ್ ಮಕ್ಕೊಂದಿವ್ ಲೇ?
ಮುಂಜಾನೆ ಅದ್ಗಳನ ಸ್ವಲ್ಪ ನೆಗಡಿ ಆಗೈತಲ್ಲ, ಅದಕ್ಕೆ ಇಟ್ಕೊಂಡಿದ್ ನೀವು ಮರ.
ಲೇ ಕಿಸ್ಬೈ, ಅವ ಹೆಂಗ್ಯಾಕ್ ಕೂತಾನ?
4 ದಿನ ಆತ್ಲಿಯಪ್ಪ, ನಮ್ಮ ಹುಡುಗಿ ಫೋನೇ ಎತ್ತ ಆತಿಲ್ಲ.
ಎಲ್ಲಿ ಮಗ್ಸ್ಕೊಳ್ಳ ಮಕ್ಕಳೇ ನೀವು?
ಚಾನ್ಸ್ ಕೊಟ್ರೆ ಮತ್ತೆ ಆಚೆ ನಿಂತಿದ್ಯಾ?
ಸರ್, ಅವ್ರಿಗೆ ಏಜ್ ಬಾರ್ ಆಗಿದೆ, ಬಾರ್ ಆಗಿದೆ. ಅವ್ರು ಬಾರಲ್ಲಿ ಕೆಲಸ ಮಾಡ್ತಾರೆ, ಬಾರಲ್ಲಿ ಎಣ್ಣೆ ಹೊಡಿತಾರೆ, ಎಲ್ಲ ಬಾರಲ್ಲೇ ಇದೆ ಸರ್. ಅವರು ಅವ್ರ ಲೈಫೇ ಬಾರಲ್ಲಿ ಕಳೀತಾ ಇದ್ದಾರೆ sir. Age bar, D bar, bar, Srikantha bar.
ಮತ್ತೆ ಮನೇಲೆಲ್ಲ ಆರಾಮ?
ಹ್ಞೂ ಆಂಟಿ, ಆರಾಮ.
ತೊಳಪಟ್ಟಿ ಸ್ವಲ್ಪನೇ ಇದೆ, ಕುಡಿಯಪ್ಪ.
ಸ್ವಲ್ಪ ಅಲ್ಲ, ನನಗೆ ಜಾಸ್ತಿ ಬೇಕು.
ಓಹೋ ಲೋ ರಾಮಾಚಾರಿ, ಹಿಡಿಯೋದ್ ಹಿಡಿತ ಸರಿಯಾಗಿ ಹಿಡ್ದಿದಿ ಬುಡ್ಲಾ.
ಸೇಮ್ ನಿಮ್ಮ ಅವ್ವ ಇದ್ದಂಗೆ ಅವಳೆ ಅಲ್ವಾ? ಹೋಗ ಮನೆಗೆ.
ರಾಮಾಚಾರಿ, ನೀ ಮೇಷ್ಟ್ರು ಮಾತಿಗೆ ಬೆಲೆ ಕೊಡ್ತಿದ್ದಾನೆ?
ಇಲ್ಲ ಇಲ್ಲ, ಕೊಡುದಿಲ್ಲ.
ಹಿಂದಿ ಬರ್ತೈತಲ್ಲ ನಿನ್ಗೆ? ಏಯ್, ಸ್ವಲ್ಪ ಬೆಂಗಳೂರಲ್ಲಿ ನ್ಯೂಸ್ ಓದ್ಬಿಟ್ಟು ಹೇಳೋ.
ಮೇರಾ ಸಪನೋं की रानी कभी आएगा तुम चलिया.
ಹಾಡೆಲ್ಲ ಹೇಳ್ಬಾರ್ದು ಇಲ್ಲಿ, ಓದು, ನ್ಯೂಸ್ ಓದು.
अम्मा के कौन है ये दिल वाले दुनिया, आधा केजी धनिया. मैं गवर्नमेंट स्कूल में पढ़ रहा, मेरा नाम है विशाल कुमार. मैं इधर HM मेरे को मार दिया, उसे फेल होके अकाल दिया मेरा.
ಅದನ್ನೇ ಕನ್ನಡದಲ್ಲಿ ಹೇಳೋ.
ಹೌದಾ? ಇದು ಬೆಂಗಳೂರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತೆ. ಆಮೇಲೆ ಇದು ಮೆಜೆಸ್ಟಿಕ್ ಹತ್ರ ಆಟೋ ಅವ್ರದ್ದು ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅಂತ ನ್ಯೂಸ್ ಅಲ್ಲಿ ಕೊಟ್ಟವ್ರು.
ನೋಡ್ದಾ ಎಷ್ಟು ಎಜುಕೇಟೆಡ್ ಅವನು ಈ ಹುಡುಗ. ಇನ್ನ ಇಂಗ್ಲೀಷಲ್ಲಿ ಓದೋ ಅಂದಿದ್ರು ಏನೇನು ಓದ್ಬಿಡ್ತಾ ಇದ್ದ ಅವನು.
ನೀವೇನ್ ತಿಳ್ಕೊಂಡಿದ್ದೀರಾ ಫಿಟ್ನೆಸ್ ಬಗ್ಗೆ?
ನನಗೆ ಫಿಟ್ನೆಸ್ ಬಗ್ಗೆ ಏನು ಗೊತ್ತಿಲ್ಲ ನಿಜವಾಗ್ಲೂ.
ಓಕೆ.
ಮುಂದಿನ ದಿನಗಳಲ್ಲಿ ನಾನು ಖಂಡಿತ ಫಿಟ್ನೆಸ್ ಮಾಡೋ ಕಡೆ ಗಮನ ಕೊಟ್ಟು ನಾನು ಪ್ರಯತ್ನ ಪಡ್ತೀನಿ.
ಈಗನ್ಸರ್ ಏನು ಪ್ರಯೋಜನ ಇಲ್ಲ, ಡೆಡ್ ಎಂಡ್ ಅಲ್ಲಿ ಇದೆಯಾ?
ಅದ್ಯಾಕಪ್ಪ ಕೈಯಲ್ಲಿ ಹಾಕೊಂಡಿದ್ಯಾ ID ಕಾರ್ಡ್ನ?
ಸರ್, ಏನ್ ಹೇಳಿ ಸರ್.
ಹತ್ರ ಹಾಕೋಬೇಕು ತಾನೇ ಅದನ್ನ? ಏಯ್, ನೀನ್ ಯಾಕೆ ಅಲ್ಲಿ ಸೊಂಟಕ್ ಸಿಗಿಸ್ಕೊಂಡಿದ್ಯಾ?
ಸರ್ ಜಿಪ್ ಹಾಕಿಲ್ಲ ಸರ್. ಸರ್ ಅದನ್ನ ಅಗಸ್ಬಿಟ್ಟು ತೋರಿಸ್ಬೇಕಾ ಸರ್?
ಶಿವರಮಣ, ಶಿವರಮಣ, ಶಿವರಮಣ!
ಇಲ್ಲ.
ಓಹೋ, ನೀನ್ ಮನೇಲೇ ಇದ್ಯಾ? ಆ ಬಾಲು ನಿನ್ನ ಊರ್ಲೆಲ್ಲ ಹುಡುಕ್ತವನೆ.
ಯಾವ ಬಾಲು?
ಲಾವಡಕ್ಕೆ ಬಾಲು. ಅಯ್ಯಯ್ಯ ಶಿವರಮಣ, ನನ್ ರೇಗಿಸ್ಬಿಟ್ಟೆ. ಅಯ್ಯಯ್ಯ ಶಿವರಮಣನ. ಓಹೋ, ಪ್ರೀತಿಯಿಂದ ಪಪ್ಪಿ ಕೊಟ್ಟ ಮಮ್ಮಿ ಇಲ್ಲಿದ್ದೀನಿ ನೀನು.
ನಿಮ್ಮ ಈ ಒಳ್ಳೆಯ ಮನಸ್ಸು ಎಲ್ಲರಿಗೆ ಯಾಕೆ ಇಲ್ಲ? ಆಕ್ಚುಲಿ ಅದು ಅನ್ಕೊಳ್ಳೋದು ತಪ್ಪು, ಎಲ್ಲರಿಗೂ ಇರುತ್ತೆ. ಬಟ್ ಒಬ್ಬೊಬ್ರು ತೋರ್ಸ್ಕೊತಾರೆ, ಒಬ್ಬೊಬ್ರು ತೋರ್ಸ್ಕೊಳಲ್ಲ.
ಸೊ ನನ್ನ ಪ್ರಕಾರ ಅಶ್ವಿನಿ ಗೌಡ ಅಂದ್ರೆ ತಾಕತ್ತು, ತಾಕತ್ತು ಅಂದ್ರೆ ಅಶ್ವಿನಿ ಗೌಡ.
ಅಯ್ಯೋ ಸರ್, ನಾನು ಡಿಬಾರ್ ಮಾಡಿ ಸರ್, ನಾನು ಆಚೆ ನಿಂತ್ಕೊತೀನಿ. ಪ್ಲೀಸ್ ನಾನು ಡಿಸ್ಮಿಸ್ ಮಾಡಿ ಕಳಿಸಿ ಸರ್, ನಾನು ಬೇರೆ ಕಾಲೇಜಿಗೆ ಸೇರ್ಕೊತೀನಿ.
ನಮ್ಮ ಮತ್ತೆ ಸುಮ್ ಸುಮ್ನೆ ಹೇಳ್ತಿಲ್ಲ, ಮಿಂಡ್ರು ಕೊಡ್ತಾನೆ.
ಈ ಕೈ.
ಅಣ್ಣ ಇಲ್ಲೇ ಕುಡಿ, ಅಣ್ಣ ಇಲ್ಲೇ ಕುಡಿ.
ಯಾವ ಇವೆಲ್ಲ?
ದರ್ಶಿ, ಫ್ರೆಂಡ್ಶಿಪ್ ಅಂದ್ರೆ ನಮ್ದಲ್ಲಿ.
ಹೌದು.
ನಿನಗೆ ಕಣ್ಣಿಲ್ಲ, ನನಗೆ ಕಾಲಿಲ್ಲ, ನನ್ ಕಾಲಾಗಿ ನೀನದಿ, ನಿನಗೆ ಕಣ್ಣಾಗಿ ನಾನದನಿ.
ಹೌದ್ ನೋಡ್ಲೆ, ಫ್ರೆಂಡ್ಶಿಪ್ ಅಂದ್ರೆ ನಮ್ದು.
A few moments later.
ಏನಿಲ್ಲ ರಾಹುಲ್, ಮುಂದ್ಗಡೆ ಏನಾರ ಹುಡುಗಿ ಬರಕತ್ತಾಳ.
ನಿನಗೆ ಹೆಂಗ್ ಗೊತ್ತಾತ್ಲೆ ಹೌದು ಮುಂದ್ಗಡೆ ಹುಡುಗಿ ಬರಕತ್ತೇಳಂತ?
ಏನಿಲ್ಲ, ಆಗ್ಲಿಂದ ನಿನ್ ಬಾಳೆನಿಲ್ಲ ನನ್ ಕುತ್ತಿಗೆ ಟಿವಿ ಹಾಕತಿಯಲ್ಲ, ಅದಕ್ಕ ಗೊತ್ತಾತು.
I love I love
ಯಾವ ಲೌಡೆ? I love you. Double 6 ಏನ್ ಸಕ್ಸಸ್?
ನಾ ನಿಮ್ ಬಾಯಿಸ್ಲೆ ಹೇಳ್ಸ್ಬಿಟ್ಟೇಲಿ.
ಏನ್ ಹೇಳ್ಸಿದ್ರಿ?
ಅದರಿ ಲೌಡೆ ಲೌಡೆ
ಅಣ್ಣೆ ಲೌಡೆ ಅಲ್ಲ, I love you.
I ಲೌಡೆ.
ಜೈ. ನಾ ಲವ್ ಮಾಡಿ ಹುಡುಗಿಗಿರ್ಬೇಕು ಅಂದ ಚಂದ, ನಿನ್ನಂತಕೇನೈತಿ ಗಂಧ. ಲವ್ ಮಾಡ್ತಾಳ ಲವ್. ಎಡೆ
ಸಂಜ, ನನ್ನ ಕಡಿಲ್ಲಂತಿ ಗಂಧ, ಒಂದ್ ಚಾನ್ಸ್ ಕೊಟ್ಟು ನಿನಗ್ ಮಾಡ್ತೀನಿ ನಾ ಸುಂದ. I love you, I kiss you ಬಂಗಾರು, ಕಿಸ್ you.
ಏ ಎಣೆ ಏನ್ ಕಿಶ? ನಿನ್ನ ಕಡೆಯಿಂದ ಮೂತು ಕೊಡಿಸ್ಕೊಂಡ್ರ ನನ್ನ ಗಲ್ಲೆಲ್ಲ ಹಾಳಾಕಾವ. ಇನ್ನೂ ಎಮ್ಮಿ ಕಡೆಯಿಂದ ಕೊಡಿಸುತ್ನ ಲೊಚ ಲೊಚ. ನಿನ್ನ ಕಡೆಯಿಂದ ಕೊಡಿಸ್ಕೊಂಡ್ರ ನಾ ಕೆಮ್ಮತ್ ಹೋಗಿತ್ತು ನಂದು. ಮುಖಾರ ಮುಖ, ನಿನ್ನ ಮೊಸಡಿರ ಮೊಸಡೆ.
ಏ, ನನ್ನ ಬಗ್ಗೆ ಏನ್ ಬೇಕಾದ್ರೆ ಮಾತಾಡ, ಆದ್ರ ನನ್ನ ಮಸಡಿ ಬಗ್ಗೆ ಮಾತಾಡ್ಬೇಡ. ಈ ಮಸಡಿಗೆ ಎಷ್ಟ್ ಮಂದಿ ಫ್ಯಾನ್ಸ್ ಅದಾರ ಗೊತ್ತೇ ಅನ್ಸರ ಗೊತ್ತೇ ನಿಂಗ?
ಏ, ನಿನ್ನ ಮುಸುಡಿಗೆ ನಾಯಿ ಸದಕ್ಕೆ ಮೂಸ್ ನೋಡಂಗಿಲ್ಲ. ಇಟ್ಟೋ ತನಕ ನಾ ಅಂತ ನಿಂತು ಮಾತಾಡ್ಸಿನ, ಬ್ಯಾರದವಾಗಿದ್ರ ಅಂಜಿ ಓಡಿ ಹಾಕಿದ್ದ. ಮೊಸಡಿ ನೋಡು ಮೊಸಡಿ.
ಏ ಆಗ್ಲಿಂದ ನೋಡತ್ತೀನಿ, ಎಷ್ಟ್ ಮಾತಾಡತೀನಿ ನೀನ? ನೋಡ್ ಮತ್ ಇನ್ನೊಮ್ಮೆ ಏನಾರ ಮಾತಾಡಿ ಬಿಡ್ಲ, ಆಕಿಗೇನ್ ಕಡಿಮೆ ಆಗೈತೆ ಅಂತ ಮಾತಾಡ್ತೀನಿ ನೀನ.
ಇಲ್ಲವ್ವ, ಇಲ್ಲ ಇಲ್ಲ, ಎಲ್ಲ ಜಾಸ್ತಿ ಆಗೈತಿ. ಮುಗುನಾಗ ಸೊಂಬಳ ಹೆಚ್ಚದಂಗ ಏನ ಹೊತ್ತು ಕಲ್ತು ನೆಟ್ಲೆ ಹಂಗ ನೋಡು. ಬೆಳಕ್ಕೆ ಹೋಗ, ಏ ಬೆಳಕ್ಕೆ ಏನ.
ಸಾರಿ.